ಹೆಣ್ಣಿನ ಕಣ್ಣಿಗೆ ಕಾಡಿಗೆ ಹಚ್ಚಿದ್ರೆ ಅವಳ ಅಂದ ಹೆಚ್ಚಾಗುತ್ತದೆ. ಕಾಡಿಗೆ ಅವುಗಳನ್ನ ನಾವು ಶಾಪ್ಗೆ ಹೋಗಿ ಖರೀದಿಸ್ತೇವೆ. ಆದ್ರೆ ಹಿಂದಿನ ಕಾಲದಲ್ಲಿ ಈ ಕಾಡಿಗೆಯನ್ನ ಮನೆಯಲ್ಲೇ ತಯಾರು ಮಾಡ್ತಾ ಇದ್ರು. ಇನ್ನು ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಹೊರಗಡೆಯಿಂದ ಖರೀದಿಸಿದ ಕಾಜಲ್ ಅಥವಾ ಕಾಡಿಗೆ ಹಚ್ಚೋದು ಸುರಕ್ಷಿತವಲ್ಲ. ಅವರ ಪುಟ್ಟ ಕಣ್ಣುಗಳಿಗೆ ಯಾವುದೇ ರಾಸಾಯನಿಕ ಸೇರದ ಕಾಡಿಗೆಯನ್ನ ಬಳಸಬೇಕು. ಹಣತೆಗೆ ಹತ್ತಿಯನ್ನ ಹಾಕಿ ನಂತರ ತುಪ್ಪ ಸುರಿಯಿರಿ. ಆ ಹಣತೆ ನಾಲ್ಕು ಭಾಗದಲ್ಲಿ ಎತ್ತರದ ನಾಲ್ಕು ಲೋಟ ಇಟ್ಟು ಅದರ ಮೇಲೆ ತಟ್ಟೆಯನ್ನ ಮುಚ್ಚಿರಿ. ನೀವು ಎಣ್ಣೆ ಹಾಕುತ್ತಾ ಮೂವತ್ತು ನಿಮಿಷ ದೀಪ ಉರಿಸಿ. ಹೆಚ್ಚು ಕಾಡಿಗೆ ಬೇಕಾದ್ರೆ ಹೆಚ್ಚು ಹೊತ್ತು ಉರಿಸಿ. ನಂತರ ದೀಪವನ್ನ ಆರಿಸಿ ಅಥವಾ ಆರುವವರೆಗೂ ಕಾದು ನಂತರ ಪ್ಲೇಟ್ ಅನ್ನ ಮಗುಚಿ ಇಡಿ. ಪ್ಲೇಟ್ನಲ್ಲಿರುವಂತಹ ಮಸಿಯನ್ನ ಚಮಚದ ಸಹಾಯದಿಂದ ತೆಗೆಯಿರಿ. ಅದನ್ನ ಡಬ್ಬದಲ್ಲಿ ಹಾಕಿ ಒಂದು ಚಮಚ ಸಾಸಿವೆ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ. ಎಷ್ಟು ಮಾಡಿದ್ರೆ ಕಾಜಲ್ ರೆಡಿ ಆಗುತ್ತೆ. ನೀವು ಸಾಸಿವೆ ಎಣ್ಣೆ ಬದಲಿಗೆ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಕೂಡ ಬಳಸಬಹುದು.